ಕುಲೇಶನೇ ಸ್ವಾಮಿ ಪರಶುರಾಮನೇ, ಇದು ಕುಲೇಶನೇ ಸ್ವಾಮಿ ಪರಶುರಾಮನೇ. ಮೊದಲು ನೆನೆದೆವೋ ಲಕ್ಷ್ಮಿ ಹಾಡ ಕೇಳಿರಿ, ಮೊದಲು ನೆನೆದೆವೋ ಲಕ್ಷ್ಮಿ ಹಾಡ ಕೇಳಿರಿ. ದೂರದಾಶಿಯೋ 15,000, ದೂರದಾಶಿಯೋ 15,000, 15,000 ಲಕ್ಷ್ಮೀರಾಲ ಅಲ್ಲಿ ಇದ್ದರು, 15,000 ಲಕ್ಷ್ಮೀರಲ್ಲಿ ಇದ್ದರು. ಇದು ಕುಲೇಶನೇ ಸ್ವಾಮಿ ಪರಶುರಾಮನೇ, ಇದು ಕುಲೇಶನೇ ಸ್ವಾಮಿ ಪರಶುರಾಮನೇ. ಮೊದಲು ನೆನೆದೆವೋ ಲಕ್ಷ್ಮಿ ಹಾಡ ಕೇಳಿರಿ, ಮೊದಲು ನೆನೆದೆವೋ ಲಕ್ಷ್ಮಿ ಹಾಡ ಕೇಳಿರಿ. ದೂರದಾಶಿಯೋ 17,000, ದೂರದಾಶಿಯೋ 17,000, 17,000 ಲಕ್ಷ್ಮೀರಲ್ಲಿ ಇದ್ದರು, 17,000 ಲಕ್ಷ್ಮೀರಲ್ಲಿ ಇದ್ದರು. ಇದು ಕುಲೇಶನೇ ಸ್ವಾಮಿ ಪರಶುರಾಮನೇ, ಇದು ಕುಲೇಶನೇ ಸ್ವಾಮಿ ಪರಶುರಾಮನೇ. ಮೊದಲು ನೆನೆದೆವೋ ಲಕ್ಷ್ಮಿ ಹಾಡ ಕೇಳಿರಿ, ಮೊದಲು ನೆನೆದೆವೋ ಲಕ್ಷ್ಮಿ ಹಾಡ ಕೇಳಿರಿ. ಎತ್ತಿ ಬೆಳಗಿರಿ ರತ್ನದಾರುತಿ, ಎತ್ತಿ ಬೆಳಗಿರಿ ರತ್ನದಾರತಿ, ಸೂರ್ಯಚಂದ್ರನ ಲಕ್ಷ್ಮಿಗೆ, ಸೂರ್ಯಚಂದ್ರನ ಲಕ್ಷ್ಮಿಗೆ. ಮೂರು ಲೋಕವನೆತ್ತಿ ಬೆಳಗಿರಿ, ಮೂರು ಲೋಕವನೆತ್ತಿ ಬೆಳಗಿರಿ, ಸೂರ್ಯಚಂದ್ರನ ಲಕ್ಷ್ಮಿಗೆ, ಸೂರ್ಯಚಂದ್ರನ ಲಕ್ಷ್ಮಿಗೆ. ಒಂದು ತ್ರಟ್ಟಲಿ ಗಂಧ ಪುಷ್ಪವು, ಒಂದು ತ್ರಟ್ಟಲಿ ಗಂಧ ಪುಷ್ಪವು, ಒಂದು ತ್ರಟ್ಟಲಿ ಚಿಂದಳ, ಒಂದು ತ್ರಟ್ಟಲಿ ಚಿಂದಳ. ಎತ್ತಿ ಬೆಳಗಿರಿ ರತ್ನದಾರತಿ, ಎತ್ತಿ ಬೆಳಗಿರಿ ರತ್ನದಾರತಿ, ಸೂರ್ಯಚಂದ್ರನ ಲಕ್ಷ್ಮಿಗೆ, ಸೂರ್ಯಚಂದ್ರನ ಲಕ್ಷ್ಮಿಗೆ. ಯತಿಗಳಿಂದಲಿ ಮತಿಗಳಿಂದಲಿ, ಯತಿಗಳಿಂದಲಿ ಮತಿಗಳಿಂದಲಿ, ಶ್ರೇಷ್ಠವಾದ ಲಕ್ಷ್ಮಿಗೆ, ಶ್ರೇಷ್ಠವಾದ ಲಕ್ಷ್ಮಿಗೆ. ಶುಕ್ರವಾರದ ಪೂಜೆ ಮಾಡುವೆ, ಶುಕ್ರವಾರದ ಪೂಜೆ ಮಾಡುವೆ, ಚಕ್ರಧರನರ ಲಕ್ಷ್ಮಿಗೆ, ಚಕ್ರಧರನರ ಲಕ್ಷ್ಮಿಗೆ. ಎತ್ತಿ ಬೆಳಗಿರಿ ರತ್ನದಾರತಿ, ಎತ್ತಿ ಬೆಳಗಿರಿ ರತ್ನದಾರತಿ, ಸೂರ್ಯಚಂದ್ರನ ಲಕ್ಷ್ಮಿಗೆ, ಸೂರ್ಯಚಂದ್ರನ ಲಕ್ಷ್ಮಿಗೆ.